ಸಿಬ್ಬಂದಿ ಇಲ್ಲದೆ ಕಳೆದ ಎರಡು ವರ್ಷದಿಂದ ಬಾಗಿಲು ಹಾಕಿದ್ದ ಕಾರವಾರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿದ್ದ ಸಂಸದರ ಕಚೇರಿ ಇದೀಗ ಕಚೇರಿಯಲ್ಲಿ ತುಂಬಿದ್ದ ಧೂಳು ಶುದ್ಧವಾಗಿ ಬಾಗಿಲು ತೆರೆದಿದೆ. ಈ ಹಿಂದೆ ಸಂಸದರಾಗಿದ್ದ ಅನಂತಕುಮಾರ್ ಹೆಗಡೆ ದೇಶ ಸಭೆಗೆ ಮಾತ್ರ ಆಗಮಿಸಿ ಅಲ್ಲಿಂದ ತೆರಳುತ್ತಿದ್ದರು. ಸರ್ಕಾರದಿಂದ ನೀಡಿದ್ದ ಕಚೇರಿಗೆ ಬಂದು ಕುಳಿತು ಸಮಸ್ಯೆ ಆಲಿಸುವುದು ಬಲು ಅಪರೂಪವೇ ಆಗಿತ್ತು. ಇದಲ್ಲದೆ ಸಿಬ್ಬಂದಿಗಳೇ ಇಲ್ಲದೆ ಕಚೇರಿ ಸಹ ಬಾಗಿಲು ಮುಚ್ಚಿತ್ತು. ಇದರಿಂದಾಗಿ ದೂರದಿಂದ ಸಮಸ್ಯೆ ಹೇಳಿ ಬರುವವರು ಮುಚ್ಚಿದ ಬಾಗಿಲು ನೋಡಿ ಹೋಗಬೇಕಿತ್ತು. ಇದೀಗ ಮೊದಲ ಬಾರಿ ಸಂಸದರಾಗಿ ಆಯ್ಕೆಯಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಇಂದು ತಮ್ಮ ಕಚೇರಿಗೆ ಔಪಚಾರಿಕ ಭೇಟಿ ನೀಡಿದ್ದು ಕಚೇರಿ ಬಾಗಿಲು ತೆರೆಯುವಂತಾಗಿದೆ. ಇನ್ನು ಈ ಕುರಿತು ಪ್ರತಿಕ್ರಿಯಿಸಿದ ಅವರು, ಸಂಸದನಾಗಿ ಅಧಿಕೃತವಾಗಿ ಪ್ರಮಾಣ ವಚನ ಪಡೆದ ನಂತರ ಕಚೇರಿ ಸಾರ್ವಜನಿಕರಿಗೆ ತೆರೆಯುತ್ತದೆ. ಅಹವಾಲು ಸ್ವೀಕಾರಕ್ಕೆ ಆಪ್ತ ಕಾರ್ಯದರ್ಶಿಯನ್ನು ನೇಮಕ ಮಾಡಲಾಗುತ್ತದೆ. ಪ್ರತಿದಿನ ಎಂದಿನಂತೆ ಕಚೇರಿ ತೆರೆಯಲಿದೆ ಹಾಗೂ ನಾನು ಕೂಡ ಕಚೇರಿಯಲ್ಲಿ ಸಿಗುತ್ತೇನೆ. ಜಿಲ್ಲೆಯ ಸಮಸ್ಯೆ ಬಗ್ಗೆ ನನಗೆ ಅರಿವಿದೆ. ಸೀಬರ್ಡ್ ಸಮಸ್ಯೆ, ಹೆದ್ದಾರಿ ಅಗಲೀಕರಣ ಸಮಸ್ಯೆ, ಬಂದರು ಸಮಸ್ಯೆ, ರೈಲ್ವೆ ಯೋಜನೆ ಅನುಷ್ಠಾನದ ಸಮಸ್ಯೆಗಳು ಜಿಲ್ಲೆಯಲ್ಲಿದೆ. ಅವುಗಳ ಬಗ್ಗೆ ಮೊದಲ ಆದ್ಯತೆ ನೀಡಲಾಗುತ್ತದೆ ಎಂದು ಅವರು ಹೇಳಿದರು. ಅದಲ್ಲದೆ ದೊಡ್ಡ ಜಿಲ್ಲೆಯಾಗಿದ್ದರಿಂದ ಜಿಲ್ಲೆಯ ಜನರಿಗಾಗಿ ಸಂಚಾರಿ ಕಚೇರಿಯನ್ನು ಸಹ ತೆರೆಯಲು ಬೇಕಾದ ವ್ಯವಸ್ಥೆ ಮಾಡಲಾಗುತ್ತಿದೆ ಎಂದು ಆಶ್ವಾಸನೆ ನೀಡಿದ್ದು, ಇನ್ನಾದರೂ ಜಿಲ್ಲಾ ಕೇಂದ್ರಕ್ಕೆ ಮನವಿ ಹಿಡಿದುಕೊಂಡು ಬರುವ ಜನರಿಗೆ ಸಂಸದರ ಕಚೇರಿ ಸ್ವಾಗತಿಸಲಿದೆಯಾ ಎಂದು ಕಾದು ನೋಡಬೇಕಿದೆ.